ಅಲ್ಲ ಕನಕ, ಆ ನನ್ನ ಮಗನ್ಗೆ ಏನು ಮಾಡಿದೆ ನನ್ನ ಮಗ? ಯಾಕೆ ನನ್ನ ಮಗನ ಸುದ್ದಿ ಗೊತ್ತ ನನ್ನ ಲೋಪ ನನ್ನ ಮಗ? ಅವನ್ ಮಾತ್ರ ಸುಮ್ಮನೆ ಬಿಡ್ಬಾರ್ದು ಕನಕ. ಅಲ್ಲ ಕಣೆ ಮಗ ಸಿಕ್ಕಿಲ್ಲ ಮನೆ ತಕಾರ ಬಂದ್ಮೇಲೆ ಅವ್ನು ಗಾಳಿ ಬಿಡ್ಸ್ಬೋದಾಗಿತ್ತಲ್ಲ, ವಾಲ್ತಕ್ಕೆ ಹೋಗೋದಂತ ನಿಂತಿದ್ಯಲ್ಲ. ಓ ಸುಮ್ಮನೆ ಬಿಡಕಂತ ಬಕ್ಕ. ಇವತ್ತು ಹಂಗಂದ ಇನ್ನೊಂದು ದಿವಸ ಇನ್ನೊಂದು ಅಂತಾನಪ್ಪ. ಅವ್ನು ಕಾಯ್ಕೊಂಡ್ ಕುತ್ಕೊಂಡು ಏ ಬರಗಟ್ಟ ಅವ್ನ ಇರತ್ತಕ್ಕೆ ಹೋಗಿ ಅವ್ನ್ ಗಾಳಿ ಗರವನ್ನ ತೆಗಿದಾನೆ ಬಿಟ್ಟು ಅವ್ನಿಗೆ ಕೇಡ್ ಬಂದಿರೋದ್ನೇ ಕೇಡ್ ಬಂದ ನಂಗೆ ಆಡ್ತಾನಲ್ಲ ತೊಡಗಲ್ಲ. ಕೇಡ್ ಬಂದಿರತ್ ಕನಕ ಹಿಂಗೆ ಆಡ್ತಾರದ ನನ್ನ ಮಗ. ನೋಡ ಒಯ್ದಂಗೆ ಏನು ಗೊತ್ತಾಗಕ್ಕಿಲ್ಲ ಅನ್ಬಿಟ್ಟು ಹೆಂಗೆಲ್ಲ ಮಾತಾಡನ್ ಪಾಪ ದರ್ದ್ರ ನನ್ನ ಮಗ. ಏನು ಗೋ ಮಾಡಲ್ಲ ಅಪ್ಪಂದೇನೋ ಬತ್ತಾವನೆ ಕನಕ. ಹೆಂಗೋ ಸರಿ ಇದ್ದ ಸಿಕ್ತಾಡು, ಹೆಂಗೋ ಅಲ್ತಕ್ ಹೋಗೋದು ಅಂತಿದೆ ಪುತ್ತಾವ ನೀರೀಗ.
ಏನ್ಲೇ ಬಂಡಿ, ಏನು ಇತ್ತ ಗೊತ್ತಿದೆಯಲ್ಲ?
ಇಲ್ಲ ನೀನು ಇರ್ತೀಯ ನಾನು ಏನ್ಲೇಪ ಅನ್ಲೇನಕ್ಕೆ ನೀನು ಎತ್ತಿಗೂ ನಿನ್ಗೆ ಬೆಂಕಿ ಇಕ್ಕ. ನನ್ನ ಮದುವೆ ದೋಸ್ತರಲ್ಲಿ ಬುಟ್ಟಿನಲ್ಲಿ ಗೂಸ್ವಾ ಮರ್ಕೊಬಿಟ್ಟ.
ಲೇ ಭಾವನೋ ಮುರುಗೋದಿಲ್ಲ ಅದು ಏನು ಹೆಂಗೆ ಮಾತಾಡೋದು ನೀನು? ಬಾಯಿ ಮೇಲೆ ಕೊಡ್ತೀನಿ ನಿನಗೆ.
ಬಾಯ್ ಮೇ ಓಹೋ ಪರವಾಗಿಲ್ವಲ್ಲ, ಬಾಯ್ ಮೇಕೆ ಒಡ್ಸ್ಕೊಬಿಡ್ದ ಮತ್ತೆ ನಿನ್ ಕೈಲಿ. ಬಾ ಬಾ ಹೊಡಿ ಬಾ ಮತ್ತೆ. ಓಹೋ ಪರವಾಗಿಲ್ವಲ್ಲ, ಹೊಡ್ದನಂತ ನೋಡಿ ಹೊಡ್ಸ್ಕೊಂಡೆ ದುಂಡ್ ಬಿಟ್ಕೊಂಡು ನೋಡಿ ಹೊಡ್ದನಂತಲ್ಲ.
ಏನವ ಏನು ನಾನೇ ಮಾಡ್ದೆ ಅಂತ ಏನು ಮಾಡ್ತಾ ಇದೀರಿ? ಏನು ನಿಮ್ಮ ನಿಮ್ದೇ ಹೋಗಿದ್ದದ? ಇಲ್ಲ ನಾ ಭಾವ ಅಂತ ಗೌರವ ಕೊಡ್ಸ್ಕೊಂಡಿವ್ನಿ.
ನೀನ್ ತಾನೇ ಒಸಿಯಪ್ಪ ಒಸಿಯ, ನನ್ನ ತಮ್ಮ ದಡ್ಡ ಅನ್ಕೊಂಡು ಏನು ಒಸಿಯಲ್ಲ. ಹಾ ಅಷ್ಟು ಚೆನ್ನಾಗಿ ನನ್ನ ನಾದ್ನಿ ಪಾಪ ಪಾಪ ಪೆದ್ದ ಅವ್ನ್ಬಿಟ್ಟು ಏನು ಅಷ್ಟೊಂದು ಸಹಾಯ ಮಾಡ್ತಾ ಕುಂತಿದ್ದೀನಿ ನೀನು ಅಕ್ಕಪಕ್ಕದಲ್ಲಿ. ಥೂ ನಿನ್ ಜನ್ಮಕ್ಕೆ ಬೆಂಕಿ ಕ. ಲೇ ಕಿತ್ತೊಂದು ನನ್ನ ಮಗನೇ, ನನ್ನ ಮಗ ಏನು ಮಾಡಿದ? ಯಾಕೆ ನನ್ನ ಮಗನ ಸುದ್ದಿಗೆ ಹೋಗಿದೆ ನೀನು? ಬರ್ಬರ್ ಬಂದೋಗ ಬಿಡೋರೋಗ್ ಸಾಯ ನಿನ್ ನಾ ಹೇಳ್ಕೊಂಡು ನಿನ್ನ ಊರ ನೀನು ನಿನ್ನ ಹೆಣವ ಊರು ಬಾಗ್ಲಿನ ಆತಕ ಹೆಣವ ನಾಯ್ತಿನ ಯಾಕ ಮುಂಡೆ ಮಗನೇ? ಯಾಕ್ಲ ಕಡ್ದದ ನಿನ್ಗೆ?
ಓಯ್ ಮುಚ್ಚು ಬಾಯ, ಏನು ಹಂಗೆ ಬೊಗಳ್ತಾ ನೀನು? ಏನು ಹಿರಿಯರ್ ಕಿರಿಯರ್ ಅಂತ ನೋಡೋಣ ಹೆಂಗೆ ಮಾತಾಡ್ತಾಳೆ ನೋಡು.
ಅಯ್ಯಯ್ಯಯ್ಯ ಏನ್ಲ ಏನು ಅಂತ ಹಿರಿಯರ್ ಕಿರಿಯರ್ ಅಂತ ಏನು ನೋಡ್ಬೇಕು ನಿನ್ನ? ನೀನು ಮಾಡಿರೋ ಗನದ ಕೆಲಸಕ್ಕೆ ನೀನು ಗೋ ಮಾಡ ನಿಮ್ಮ ಅಪ್ಪಂದ ನೀನು ಒಬ್ಬನೇ ದನ ಮೇಯಿಸ್ಬೇಕಾ? ನೀನು ಯಾರು ಮೇಯಿಸ್ಬಾರ್ದ? ಏನೋ ಒಯ್ದಂಗೆ ಏನಂತಲ್ಲ ನೀನು? ಹಾ ನೀವು ಓಲಾ ತೆಗೆಂದೆ ಅಂತೆ ಹೊಡೆದು ಕಳ್ಸಿದಿ ನೀನು? ಯಾಕೆ ಹೊಡೆದೆ ನೀನು?
ಕಡೆಗೆ ಹೋಗಿದ್ನಾ ಅವ್ನ ಪೆದ್ದ ಮೊದಲೇ ಏನೇನೋ ಮಾತಾಡ್ತಾನೆ, ಅದು ಕಟ್ಕೊಂಡು ನಾನು ಕೊಟ್ಟು ಬಂದಿದ್ದೀರ ಜಗಳಕ್ಕೆ ನೀವು. ಸರಿ ಅದವ್ರು ನೀವೇ ಎಲ್ಲಾರ ಅವನಿಗೆ ಬುದ್ಧಿ ಹೇಳ್ಬಿಟ್ಟು ಉಗ್ದಿ ಬುದ್ಧಿ ಹೇಳ್ದಾನೆ ಬಿಟ್ಟು ನನ್ನ ಜೊತೆ ಕೇಳಕ್ಕೆ ಹೋದವ್ರ ಇಲ್ಲಿ.
ನನ್ನ ಮಗನ್ಗೆ ಎಲ್ಲ ಹೇಳ್ಬೇಕು, ನನ್ನ ಮಗನ ಬುದ್ಧಿ ಬುದ್ಧಿ ಹೇಳೋಂಥದ್ದು ಏನಿರೋದು ಅಂತ.
ಇಲ್ಲ ಬಂದ್ಬಿಡಿ, ಅಲ್ಲಿ ಅಲ್ತಾಕೋರು ಅಲ್ತಾವ್ ಕೆಲಸ ಮಾಡ್ಕೊಳ್ಳೋದು, ಒತ್ತರಿಸ್ಕೊಂಬರೋದು, ನೀರು ಹಾಯ್ಸ್ಕೊಳಕ್ ಹೋಗೋದು. ನಾವು ನಾವು ಬದುಕೋದು ಬೇಡವಾ? ಹಂಗೆ ಮಾಡ್ತಾನೆ. ನಮ್ಗೆ ಬರೀ ಹತ್ತು ಎಕರೆ ಇರೋದು, ನಿಮ್ಗೆ ನಲ್ವತ್ತು ಎಕರೆ ಮಾಡ್ಕೊಂಡಿರೋದು ನೀನು.
ಯಾರ ತಲೆ ಮೇಲೆ ಕೈ ಮಾಡ್ಬಿಟ್ಟು ಸಂಪಾದನೆ ಮಾಡಿದ ಕಣಪ್ಪ, ಕಷ್ಟಪಟ್ಬಿಟ್ಟು ಸಂಪಾದನೆ ಮಾಡಿರೋದು. ಓಹೋ ಕರ್ಬಲ್ ನನ್ನ ಮಗನೇ, ಈ ತಲೆ ಪತಳೆ ಹಾಕೊಂಡು ಸೋಕಿ ಮಾಡ್ತೀಯಲ್ಲ ನಾಚ್ಕಾಯ್ಕೊಂಡು ನಿನ್ ಜನ್ಮಕ್ಕೆ. ಏಕೆ ಮೈ ಮೂರು ಕೆಲಸ ಮಾಡು, ಏನು ರೋಗ ಬಂದಿರೋದು ನಿನಗೆ? ಚೆನ್ನಾಗಿದೆಯಲ್ಲ ತೊಳೆ ತುಂಡಂಗೆ.
ಬೇಡ ನೋಡು, ನಾನು ಮಾತ್ರ ಆಮೇಲೆ.
ಏನು ಮಾಡಿ ಅದೇನು ಮಾಡಿ ಮಾಡಿ ನೋಡ್ತೀನಿ ಮುಟ್ಟು ಗೊತ್ತಾಯ್ತು ನಿನಗೆ. ಕೆರೆ ಕೆರೆ ಒಳಗೆ ಕಂಬ ಕೊಡ್ತೀವಿ ನಮ್ಮ ಅಕ್ಕನ ಸೇರ್ಕೊಂಡು.
ಅಯ್ಯೋ ಹೋಗು ಹೋಗು ಕಂಡಿನಿ ಕಣ,
ಏನು ಕಂಡಿದ್ದಿಲ್ಲ ಏನು ಕಂಡಿದ್ದಿ ಅಂತ ನನ್ನ ತಂಗಿ ಕಂಡ್ರೆ ನನ್ನ ತಂಗಿ ಮಕ್ಕಳು ಕಂಡ್ರೆ ಹಂಗೆ ಆಡ್ತೀಯಲ್ಲ ನಾಯಿ ನನ್ನ ಮಗನಿಗೆ. ಏನು ಕಮ್ಮಿ ಆಗಿದೆ ನಿನಗೆ? ನಿನಗೂ ಅಷ್ಟೇ ಕೊಟ್ಟಿದ್ದು, ಅವಳಿಗೂ ಅಷ್ಟೇ ಕೊಟ್ಟಿದ್ದು. ನನ್ನ ತಂಗಿ ಯಾವತ್ತು ಕಷ್ಟಪಟ್ಟು ಸಂಪಾದನೆ ಮಾಡ್ಕೊಂಡಿರೋದಕ್ಕೆ ಅಷ್ಟು ಆಗಿರೋದು. ನಿನ್ನೆ ಸಂಪಾದನೆ ಮಾಡ್ಬೇಡ ಅಂದರು ಇಟ್ಕೊಂಡಿದ್ರೆ ಅಲ್ಲವ, ಸಂಪಾದನೆ ಮಾಡ್ಬಿಟ್ಟೆ ಕಣಪ್ಪ ಅಂತ ಮಾನ ಮರೋದಿಲ್ಲ ನಂಗೆ ಆಡ್ತೀಯಲ್ಲ ನೀನು.
ತುರ್ರೆ ಬಂದ್ಬಿಡ್ತದೆ ಬಾಯಿಗೆ ನನಗೆ ನಿಮ್ಮ ಅವ್ವ ನಿನ್ನ.
ಅಯ್ಯೋ ಕಿತ್ತೋ ನನ್ನ ಮಗನೇ, ಯಾರೋ ಒಂದು ಸುದ್ದಿ ಓದಿಯೇ, ಯಾರೋ ಒಂದು ಸುದ್ದಿ ಗೊತ್ತಿಲ್ಲ, ಯಾರೋ ಒಂದು ಸುದ್ದಿ ಓದಿಯೇ. ಬುಡಕ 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 ನನ್ನ ಮಗನಿಗೆ.
ಅಯ್ಯೋ ಅಯ್ಯೋ ಅಕ್ಕ ತಂಗಿ ಇಬ್ರು ಸೇರ್ಕೊಂಡು ಹೊಡೆದಾಕ್ಬಿಟ್ರು ಕಣಪ್ಪ. ಬರಪ್ಪ ಯಾರು ಬಿಡ್ಸ್ಕೊಳ್ಳಿ. ಅಯ್ಯೋ ಇವ್ರ ಕೈ ಕಾಲು ಸೇದಾಗ ಇವ್ರು ಬರ್ಬಾರ್ ಬಂದೋಗ ನೋಡ್ರಪ್ಪ, ಇಲ್ಲ ಹೊಡೆದಾಕ್ಬಿಟ್ರಲ್ಲಪ್ಪ, ಸಾಯಿಸ್ಬಿಟ್ರು ಕಣಪ್ಪ, ಕೆರೆಗೆ ತಾಕ್ಬಿಡ್ತಾರೆ. ಬರ್ರಪ್ಪ ಬನ್ನಿ, ಯಾರು ಬಂದು ಕಾಪಾಡ್ರಪ್ಪ, ನಿಮ್ದ ಮೈ ನಿಮ್ಮ ಕಾಲು ಕರ್ಗದಿರಿ, ಅಯ್ಯೋ ಸಾಯಿಸ್ಬಿಡ್ತಾರೆ. ಅವ್ವ ಬಿಡ್ರವ್ವ ನಿಮ್ದ ಮೈ ಬಿಡಿ.
ಲೇ ಬುಂಡಿ, ಇದಕ್ಕೆ ಇದಕ್ಕೆ ನನ್ಗೆ ಹಣ್ಣು ಹೊಡಿತಾ ಇದೀರಿ ಅಂತ?
ಅಯ್ಯೋ ಲೇ ಅಯ್ಯೋ ವಾಡಿಲೆ ಅವ್ರಿಬ್ರಿಗೂ ವಾಡಿಲೆ ನನ್ನ ಬಡ್ದಾಕ್ಬಿಟ್ರು ಕಲೆ ನಮ್ಮ ಹೊಲ ಬಡಿ ಹಂಗೆ.
ಫೂ ನಿನ್ ಬಾಯ್ ಮುಣಕ ಹೆಂಗ್ಸ್ರ ಕೈಲಿ ಹೊಡ್ಸ್ಕೊತಿದ್ಯಲ್ಲ ನೀನು? ಇವು ನಿನ್ಗೆ ಒಡೆಕ್ ಬರಕಿಲ್ವಾ ವಾಡಿ ನೀನುವೇ? ಬಿಟ್ರೆ ಹೆಂಗ್ ಬಿಡ್ತಿ ಗೊತ್ತಿಲ್ಲ ನಿನ್ಗೆ.
ಒಲೆ ಒಲೆ ಒಡೆಯಲೆ ಒಡೆಯಲೆ.
ಅಳ್ಬಿಟ್ಟೋದಿಲ್ಲ ಬಾಲೆ ತೆಗಿ ಬಲ. ಏ ನನ್ನ ಗಂಡಂಗೆ ಹೇಳೋರ್ ಕೇಳೋರಿಲ್ಲ ಅನ್ಕೊಬಿಟ್ಟಿದ್ರೆ ಯಾಕೆ ಹೊಡಿತಿದ್ರಿ ನನ್ನ ಗಂಡಂಗೆ? ಏನ್ ತಪ್ಪು ಮಾಡಿದಾನು? ಓಹೋ, ಏನು ಕಾಣ್ಲು ಏನು ಕಾಣ್ಲು ಕಣಪ್ಪ, ಮಳ್ಳಿ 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 ಏನು ಕಾಣ್ಲು? ಏನ್ ಬಿಡಕ ನೀನು ಏನಂಗಂತೀರ ನೀನ್ ದೊಡ್ಡ ಮುಡಕ? ಏನು ಏನ್ ಮಳ್ಳಿ ಗಿಲಿ ಅಂತ ಹೇಳ ನಾನು ಹಂಗೇನದು ಅಲ್ಲ, ಗೋಮಾಳೇನು ನಿಮ್ದ? ನಿಮ್ಮ ಹೆಸರು ಹೇಳು. ಗೋಮಾಳದಲ್ಲಿ ಯಾರು ದನ ಮೇಸ್ಕೊತಾರೆ? ಏನು ಹೊಡೆದ್ ಕಳ್ಸೋನಲ್ಲ ವೈದ್ಯಂಗೆ ಯಾಕೆ ಹೊಡಿಬೇಕಾಯ್ತು? ಸಣ್ಣ ಇದೆ ಅಲ್ವಾ, ಬುದ್ಧಿ ಕಲಿಸ್ತಿದೆ. ನಿಮ್ಮ ಹೋಟೆಲ್ ಹುಟ್ಟಿರೋ ಮಗನ ಬುದ್ಧಿ ಕಲ್ಸ್ಬಿಟ್ಟು ಯಾವಾಗಿ ಮನೆ ಇಸ್ಕೊಳ್ಳಿ, ಆಮೇಲೆ ಹೇಳಿದ್ರು ನಮಗೆ. ಸೊ ನನ್ನ ಮಗಿಗೂ ಸುದ್ದಿ ಮಾತಾಡ್ರೆ ನಾ ಸುಮ್ಕಿರಕಿಲ್ಲ. ಓಹೋ ನೋಡು, ಇವ್ನ ಮಗನ್ ಕೂಡ ಸುದ್ದಿ ಮಾತಾಡ್ಬಿಟ್ರೆ ಇವ್ಳು ಕೋಪತ್ ಬಿಡ್ತದೆ. ನನ್ನ ಮಗನ್ ಹೊಡೆದ್ ಕಳ್ಸೋನಲ್ಲ, ನನಗೆ ಎಷ್ಟು ಕೋಪ ತಕಿರ? ಯಾಕೆ ಹೊಡಿಬೇಕಾಗಿತ್ತು ನನ್ನ ಮಗ? ಎಷ್ಟು ದಿವಸ ತಂದಾಕಿದೆ? ಏನು ಇವನ್ ಮನೆಗೆ ಬರ್ತಿದ್ವಾ ಆ ನಮ್ಮ ಮಗನ ಸಾರ್ ಬಿಡ್ಸ್ಕೊಳಕ್ಕೆ? ಹಂಗೆ ಮುಡ್ತಾ ಅಂತ ನನ್ನ ಮಗನ.
ನಾನು ಹೊಡೆದಿಲ್ಲ, ನಾನು ಹೊಡೆದಿಲ್ಲ.
ನಡಿ, ಸತ್ಯ ಮಾಡು, ಸತ್ಯ ಮಾಡು ನಡಿ. ನೀನು ಹೊಡೆದಿದ್ದೆ ಇಲ್ವಂತ ಗೊತ್ತಾಗ್ತದೆ. ಇನ್ನೊಂದ್ಸತಿ ನಮ್ಮ ಮನೆಯ ಸುದ್ದಿಯೋ ನಮ್ಮ ಮನೆ ಸುದ್ದಿಯೋ ಬಂದ್ಬಿಟ್ರು ಮಾತ್ರ ನಾನು ಸುಮ್ಕಿರಕಿಲ್ಲ. ಇವತ್ತು ಬಿಟ್ಟಿರೋದಲ್ಲ, ಇನ್ನೂ ಬಿಡ್ತೀನಿ ಮಾತ್ರ. ಏನ್ ನಿಮ್ಮ ಆದಿಗೆ ಬಂದವ ಏನೋ ಇಲ್ಲ, ನನ್ನ ತಮ್ಮ ದಡ್ಡ ಅನ್ಕೊಂಡು ಏನೋ ಸಾಮಾನು ತಂದಾಗ್ತದನೋ, ಸರಂಜಿ ತಂದಾಗ್ತದನೋ. ಕಷ್ಟ ವರ್ಷಕ್ಕೂ ನಮ್ಮ ಅಂಬ್ಲಿ ಗಂಜಿನ ಕುಡ್ಕೊಂಡು ಕಾಲ ಕಳೀತಾ ಇರ್ತಾನೆ. ಇವನ್ಗ ಇವೇ ಅವೆಲ್ಲ ಹೇಳತ್ನೆ ಪರ ಇವನ್ಗೆ ಯಾಕೆ? ಇವನು ಮೇಸನು ಗೋಮಾಳದಲ್ಲಿ ಬೇಡ ಅಂದ್ರ ಕರ್ಬುಲ್ ನನ್ನ ಮಗ ಅವತಾರ ಆಡ್ತಾನ ಅವತಾರವ. ಈ ಅವತಾರಗಳೆಲ್ಲ ನನ್ನ ನಡೀಕಿಲ್ಲ. ನಿನ್ ಗಂಡಂಗೆ ಹೇಳ್ಬಿಡು ಕರೆಕ್ಟಾಗಿ. ನಾನು ಸುದ್ದಿಗೆ ಬಂದ್ಬಿಟ್ರೆ ಮಾತ್ರ ಸರಿಯಾಗಿ ಸಾಕ್ಬಿಡ್ತೀನಿ ನಾನು. ಆ ಥೂ ಮುಂಡೆ ಮಗನೇ, ಬೊಡ್ ಕಡೆ ಅವ್ರ ಸುದ್ದಿ ಕಟ್ಕೊಂಡು ನಮ್ಗೇನು ಒಳ್ಳೆ ಬುದ್ಧಿನಾರ ಕಲೀಲಿ, ಕೆಟ್ಟ ಬುದ್ಧಿನಾರ ಕಲೀಲಿ, ನಮ್ಗೆ ಯಾಕೋ ಸುಮ್ಕಿರು ಅಂದ್ರೆ ಕೇಳ್ದಾನೆ ಹೋಯ್ತಾನೆ ಹೋಯ್ತಾನೆ ಬುದ್ಧಿ ಕಲ್ಸಕ್ಕೆ. ಇವನ್ ಕಲಿ ಹೇಳ್ಸ್ಕೊಂಡು ಕಲಿಬೇಕಾಗಿಲ್ಲ ನನ್ನ ಮಗ ಕತೆ. ಕರ್ಕೊಂಡು ಹೋಗು, ಜಾಸ್ತಿ ಮಾತ್ಕಿತ ಬೇಡ. ಏನ್ಲೇ ವಾರ್ಗಿತಿನ ಗೌರವ ಕೊಡ್ದಾನೆ ಮಾತಾಡ್ತೀಯಲ್ಲ ನೀನು? ಏ ನೀನೇ ಸರಿ ಮಾತು ಕಲ್ತಿರೋಳು? ಆ ನೀನು ಫಸ್ಟ್ ಗೌರವ ಕೊಡೋದ್ ಕಲಿ, ಆಮೇಲೆ ನಾನು ಕೊಡ್ತೀನಿ. ನಿನಗೆ ಗೌರವ ಕೊಡೋಕೆ ಎಗ್ತಿಲ್ಲ, ನೀನೇನು ಏನು ಹೇಳಿ ನೀನು? ಅಯ್ಯಯ್ಯ ಆಯ್ತು ಸುಮ್ಕಿರವ, ಸುಮ್ಕಿರಿ ಆಯ್ತು. ಥೂ ನಿನ್ ಬಾಯಲ್ಲಿ ಮುನ್ನಕ ನಡಿ. ನಿನ್ಗೆ ಯಾಕೆ ಬೇಕು ಇವೆಲ್ಲವ? ಯಾಕೆ ಬೇಕು ಹೇಳು? ಒಂದು ಅನ್ಬಿಟ್ಟು ಎರಡು ಅನ್ಸ್ಕೊಳಕ್ಕೆ ಹಣೆ ಬರ್ ಬಂದಿದ್ದು ನಿನಗೆ. ನಡಿ ತೊಡಗಲ್ಲ. ಅಲ್ಲ ನಮ್ಮ ಬಾವ, ನಮ್ಮ ಬಾವ ಮನೆಗೆ ಹಿರಿ ಮನ್ಸ, ಆ ನಮ್ಮ ಕಷ್ಟ ಸುಖಕ್ಕೆಲ್ಲ ಬೇಕು ಅನ್ನೋದು ಎಲ್ಲಾರು ಮುನ್ಸ್ಕಿದ್ದದ ಇವಳಿಗೆ. ಯಾವ ಮುಟ್ಕೆ ಯಾವ ಮುಟ್ಕೆ ಹೊಡಿತಾವಳು ನೋಡು. ಹ್ಞೂ ನಮ್ಮ ಬಾವ ಏನು ಹೊಸಿ ಸಹಾಯ ಮಾಡಿದಾನ? ಹಾಗೆಲ್ಲ ಇಲ್ಲ. ಈಗ ಜಾಸ್ತಿ ಮಾತಾಡ ನಿನ್ನೂ ನಾಕ್ ಬಿಡದೆ ಮಾತ್ರ. ಅಯ್ಯೋ ತಾಯಿ ಬಿಡ್ದನ, ನೀನ್ ಯಾರು ಕಮ್ಮಿ ಆಗಿದಿ, ನೀನ್ ಯಾರು ಕಮ್ಮಿ ಆಗಿದಿ ಹೇಳು. ಬುಡ್ತಿಯ ಕತೆ ನಮ್ಗೆ ಗೊತ್ತು ಕಣ. ಸುಮ್ಕಿರು, ಜಾಸ್ತಿ ಮಾತು ಕಿತ್ತಾಡ್ಬೇಡ. ನಾನೇ ಬಾಯಿ ಮುಚ್ಚಿಸಿ ನೀನು, ನೀನು ಬಾಯಿ ಮುಚ್ಕೊ ಓಡೆ ನೀನು. ಇನ್ನೊಂದ್ಸತಿ ನನ್ನ ತಂಗಿಂಗೆ ಸುದ್ದಿಗೆ ಬಂದ್ರು ಮಾತ್ರ ಸರಿಯಾಗಿಳಿಸ್ತೀನಿ ಮುರ್ವದಿ ನಿಮಗೆ. ಹ್ಞೂ ಅವತಾರ ಆಡ್ತಾವ ಅವತಾರವ. ಥೂ ನಿಂತಿದ್ದಿ ಮಾಡ, ನಿಮ್ಮ ಅಪ್ಪ ಮಾಡ, ನಿನ್ ಗುದ್ದ ತೆಗಿಯ. ಎಷ್ಟು ಸತಿ ಹೇಳಿದನು, ಯಾವತ್ತೂ ಅವ್ರ ಸವಾಸಕ್ಕೆ ಹೋಗ್ಬೇಡ, ಯಾವತ್ತೂ ನಾಯಿಯಲ್ಲಿ ನಾಯಲಿಯ ಅವ್ರ ಸವಾಸಕ್ಕೆ ಯಾಕೆ ಹೋಗ್ಬೇಕು ನೀನು? ಹೋಗ್ಬೇಡ ಕಣ ತೊಡಗಲ್ಲ ಅಂತ ಎಷ್ಟು ಸತಿ ಹೇಳನೆ. ಯಾಕೋದಿ ಅವ್ರ ಸುದ್ದಿಗೆ, ಯಾಕೋದಿ ಅವ್ರ ಆದಿಗೆ? ಏನು ಇಟ್ಟು ಬತ್ತಿತ್ತ ಬಟ್ಟಕ್ಕೆ ಬತ್ತಿತ್ತ ಇಲ್ಲ ನಿನ್ಗೆ ಗೌರವ ಕೊಡ್ತಿದ್ರೆ ನಮ್ಮ ಭಾವ ಅಂತ ಅವಳ ಪೇಸ ಗೌರವ ಕೊಡೋ ಯೋಗ್ಯತೆ ಇಲ್ಲ ಅವಕ್ಕೆ, ತಗೊಳ್ಳೋ ಯೋಗ್ಯತೆ ನಿನಗಿಲ್ಲ. ಯಾಕೆ ಅವ್ರ ಸುದ್ದಿಗೆ ಹೋದಿ? ನಾನು ಏನಂದಿದ್ದಾನು? ಅವ್ರು ಹಾಳು ಬಿದ್ದೋಲಿ ನಮ್ಗೆ ಯಾಕೆ, ಅವ್ರಿಗೆ ಅವ್ರಿಗೆ ಏನಾರು ಮಾಡ್ಕೊಂಡು ಹಾಳು ಬಿದ್ದೋಲಿ ಅಂತ ನಾನು ಎಷ್ಟು ಸತಿ ಹೇಳಿದನು. ನನ್ನ ಮಾತು ಕೇಳೋಲ್ಲ ಎಲ್ಲ. ಈಗ ಹೊಡ್ಸ್ಕೊಂಡ್ರೆ ಸರಿಯಾ? ಊರಲ್ಲಿ ಗೌರವ ಸಿಕ್ಕದ್ ನಿನಗೆ ನಾಲ್ಕು ಚೆನ್ನಾಗಿ ಗೊತ್ತಾದ್ರೆ ಕ್ಯಾಕ್ಯೂರ್ಸ್ ಮಕ್ಕಳಿಗೆ ಕಿಲ್ವಾ? ಅವ್ರು ಸುದ್ದಿಗೆ ಹೋಗ್ಬಿಟ್ಟು ಆ ಬುಂಡ ಕೈಲಿ ಹೊಡ್ಸ್ಕೊಂಡಿದಾರಂತೆ ಅಂದ್ರೆ ಯಾರು ಉಗ್ದರು ನಿನಗೆ ಉಗ್ಯೋದು. ನೀನು ಯಾಕೆ ಹಿಂಗೆ ಅಡಿಗೆ ನೀನು? ನಡಿ ನಡಿ. ಅಯ್ಯೋ ಅವಳೆ ದೊಡ್ಡ ಮನ್ಸಲ್ಲಿ ಹೊಡೆದ್ಬಿಟ್ಟು ಹಿರಿಯರು ಕಿರಿಯರು ಅನ್ನೋದು ಗೌರವ ಇಲ್ದ ನಿಂತವಳು. ಅವಳು ನಿಂತ್ಕೊಳ್ಳಿ, ಗೊತ್ತಾಯ್ತದ ಅವಳಿಗೆ ಒಂದಲ್ಲ ಒಂದು ದಿವಸ. ನಡಿ ನಡಿ. ದುಡ್ಡದೆ ಹಣದೆ ಚಿನ್ನದೆ ಅಂತ ದುರಂಕಾರ ಬಂದದೆ ಗೊತ್ತಾಯ್ತದ. ನಡಿಗ ನೀನು, ತಲೆಗೆಡ್ಸ್ಕೊಬೇಡ ನೀನು.
ಓಹೋ, ಇವಳು ಕೊಟ್ಟಿದ್ದು ನನಗೆ ಚಿನ್ನ ತಗೊಳಕ್ ಒಡವೆ ತಗೊಳಕ್ಕೆ. ನಿನ್ ಗಂಡಂಗೆ ಇತ್ತಳೆ ಪತ್ತಳೆ ಇಟ್ಕೊಂಡು ನ್ಯಾ ಇಲ್ಲಿ ನಾಟಕ ಆಡ್ದಲಕ್ಕ ನಡಿ, ನಾನು ಜಾಸ್ತಿ ಮಾತು ಕಿತ್ತಾಬಿಡ ನೀನು. ಏ ಬಡೆ, ಅವ್ನು ಕುಟೇನು ಅವ್ನು ಕುಟೇನು ಮಾತು, ಅವನು ಲೆಕ್ಕಾಚಾರ ಬರ್ತದ ಅನ್ಕುಟೆ. ಇವತ್ತೇ ಕೊನೆ ನಮ್ಮ ಮನೆಯವ್ರ ಸುದ್ದಿಯೋ ನನ್ನ ಮಗನ ಸುದ್ದಿಯೋ ಯಾರ ಸುದ್ದಿನಾರು ಬಂದ್ರು ಮಾತ್ರ ನಾನು ಸರ್ ರಣಚಂಡಿ ಆಗ್ಬಿಡ್ಬೇಕಾಯ್ತದೆ, ಹುಷಾರು. ಯಾಕಂದ್ರೆ ಮುಂಡೆ ಮಗನೇ, ನಾನು ಎಷ್ಟು ಸತಿ ಹೇಳಿದನು, ಅವನು ಎಲ್ಲರೂ ಮೇಯಿಸ್ಲಿ, ನಿನ್ಗೆ ಇತ್ತಿತ್ತಿಲ್ಲ ತಾವು ಮೇಯಿಸಿವಿ ನೀನು ಈಗ ಬೇಕಾಗಿತ್ತಾ ಅವ್ಳ ಕೈಲಿ ಒಡ್ಸ್ಕೊಳ್ಳೋದು? ಅದೇ ಬೇಡ ಬರೋಣ ನಿನಗೆ. ಒಳ್ಳೆ ಹುಚ್ಚಿಡ್ಕಂಗೆ ಆಡ್ತೀಯಲ್ಲ ನೀನು. ನೀನು ಬಾಲಿ ಇಟ್ಟಾಕನ ಹೋಗು, ಅದು ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ಕಾಣಕನ ನಮ್ಮನ್ನ.
ಅಲ್ಲ, ಅವಳು ನನಗೆ ಹೊಡಿತಾಳಲ್ಲ, ನೋಡ್ಕಲ್ಲ ಅವಳ ಪರಿಸ್ಥಿತಿ. ಆ ಬೀದಿ ಬಂದು ನಿಂತ್ಕೋಬೇಕಲ್ಲ, ಹಂಗೆ ಮಾಡೋದು. ನೋಡ್ಕೊ ನೀನು, ಕಣ್ಣಲ್ಲಿ ನೋಡು ಸಾಕು.
ಅಯ್ಯಯ್ಯೋ, ಅವಳು ಹಂಗೆ ಮಾಡ್ತೀನಿ, ನಾನು ಹಿಂಗೆ ಮಾಡ್ತೀನಿ, ಅವಳು ಹಿಂಗೆ ಮಾಡ್ತೀನಿ, ನಾನು ಬಿಡೋಕಿಲ್ಲ ಹಂಗೆ ಹಿಂಗೆ ಅಂತ ಅವಳು ಮದುವೆ ತಾವಿಂದನು ಬಡ್ಕೊಂಡು ಬಡ್ಕೊಂಡು ಸಾಕಾಯ್ತು ನೀನು. ಏನು ಮಾಡೋಕ್ಕಾಗಿಲ್ಲ. ಅವಳು ಹತ್ತು ಎಕರೆ ಇದ್ದ ನಲ್ವತ್ತು ಎಕರೆ ಮಾಡೋದು, ನೀನು ಹತ್ತು ಎಕರೆ ಇದ್ದ ಹತ್ತು ಎಕರೆ ಎಲ್ಲ ಕೂತಿದ್ದಿ. ಇಲ್ಲ ಒಂದು ಆರಂಭ ಮಾಡೋಣಲ್ಲ, ಒಂದು ಬಿತ್ತನಲ್ಲ, ಬೆಳೆನಲ್ಲ, ಸುಮ್ಮನೆ ಯಾಕೆ ಮಾತಾಡಿಯೇ ಮಾತಾಡಿ ಮಾತಾಡಿ ನಿಷ್ಠುರದಿಯೇ, ನಿನ್ನ ಕೈಲಿ ಏನು ಹಾಕಿಲಕನ ನಡಿ ಬಾಯಿ ಮುಚ್ಕೊಂಡು.
ಗೊತ್ತಾಯ್ತದ ನೋಡ್ಕೊ, ಗೊತ್ತಾಯ್ತದೆ, ತೋರಿಸ್ ನಾನು ಏನು ಅಂತ. ಅವಳು ಮಾನ ಮರೋದಿಲ್ಲ, ಬೀದಿಲಿ ನಿಂತ್ಕೊಂಡು ಅರಜಕಂಗೆ ಮಾಡ್ತೀನಿ ಸುಮ್ಕಿನೇ, ನನ್ಗೆ ಗೊತ್ತು ಹೆಂಗೆ ಮಾಡಬೇಕು ಅಂತ.
ಅಯ್ಯೋ ಕಾಣೆ ಕಣಪ್ಪ, ಅದು ಹೆಂಗೆ ಮಾಡಿಯೋ. ಬಾ ಬಾ ನಡಿ ಮನೆಗೆ, ಸದ್ಯ ಯಾರು ನೋಡಿಲ್ಲ. ಅಯ್ಯಪ್ಪ ಒಸಿ ಆಡ್ಕೊಳ್ಳಾರ ಎಣ್ಣೆಂಗ್ಸ್ ಕೈಲಿ ಒಡ್ಸ್ಕೊಂಡೋನಿ ಅಂತ. ನಡಿ ನಡಿ, ನೀನು ಬಾರಿ ಇಟ್ಟಾಕ ಸರ್ ಸುದ್ದಿ ಹೋಗ್ಬೇಡ, ಅವ್ರ ಆದಿಗೆ ಹೋಗ್ಬೇಡ, ಏನಾರು ಮಾಡ್ಕೊಂಡು ಸಾರಿ ನಮಗೇನು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ ನೋಡಿ. ನಮ್ಮ ಬುಂಡಿ ಗೊತ್ತಾಗ್ತಿಲ್ವಾ? ಸರಿ ಬಾವನ್ಗೆ ಹೊಡಿಬೇಕೋ ಬೇಡವಾ ಅಂತ ಗೊತ್ತಾಗ್ವಿ ಹೇಳಿ. ಏಕ್ ತುಂಬ ಕತ್ಲು ಪಟ್ಟಿ ಇಟ್ಕೊಂಡು ಹಿಂಗೆ ಹೊಡ್ದಿ ಪಡ್ದು ಹಿಂಗೆ ಮಾತಾಡಲ್ಲ ಸರಿಯೇ ಹೇಳಿ. ಕಾಣೆ ಕಣ್ರಪ್ಪ, ಅದೇನು ಬುದ್ಧಿ ಕಲ್ತಿದ್ದಾಳ ಕಾಣೆ. ದುರಾಂಕಾರ ದುರಾಂಕಾರ, ದುಡ್ಡದೆ ಕಾಸದೆ ಚಿನ್ನದೆ ಅಂತ ಅಹಂಕಾರ. ಏನು ಮಾಡಿರಿ ಅವಳ ಅಹಂಕಾರಕ್ಕೆ ಒಂದಲ್ಲ ಒಂದಿವ್ಸ ಕೊನೆ ಆನೇಬೇಕು, ಅಲ್ಲಿ ಗಂಟ ತಡ್ಕೊಂಡಿರ್ಬೇಕು ಅಷ್ಟೇ. ಸರಿ ಮತ್ತೆ ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.